ನಮಸ್ಕಾರ ವೀಕ್ಷಕರೇ, ಶುಭೋದಯ. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ವ್ಯಕ್ತಿಗಳ ಸಾಧನೆಯ ಬದುಕಿನ ಹತ್ತಿರದ ಪರಿಚಯ ಮಾಡಿಕೊಡುವ ಸದಭಿರುಚಿಯ ಬೆಳಗು ನೇರ ಪ್ರಸಾರಕ್ಕೆ ನಿಮಗಿದು ಸ್ವಾಗತ. ವೀಕ್ಷಕರೇ, ಸಮಯದ ಸದುಪಯೋಗ ಮಾಡಿಕೊಳ್ಬೇಕು ಅಂತ ಹೇಳೋದನ್ನ ಕೇಳ್ತಾ ಇರ್ತೇವೆ. ನಮ್ಮ ಸುತ್ತಮುತ್ತಲಿನ ಅನೇಕ ವ್ಯಕ್ತಿಗಳನ್ನು ಕಂಡಾಗ ನಮಗಿರೋ ಸಮಯ ಸಾಲಲ್ಲ ಅಂತ ಹೇಳೋರು ಕೆಲವರಾದ್ರೆ, ಇರೋ ಸಮಯದಲ್ಲಿ ನಾನಾ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಯಶಸ್ವಿಯಾಗಿ ಮುನ್ನಡೆತಾ ಇರೋರನ್ನು ಸಹ ಕಾಣಬಹುದು. ಇಂಥವರಲ್ಲಿ ಗಾಯಕ, ಸಂಗೀತ ನಿರ್ದೇಶಕ ಬೆಂಗಳೂರಿನ ಶ್ರೀ ಕಿಕ್ಕೇರಿ ಕೃಷ್ಣಮೂರ್ತಿ ಸಹ ಒಬ್ಬರು. ಅವರು ಇಂದಿನ ಬೆಳಗು ನೇರ ಪ್ರಸಾರದ ಅತಿಥಿ. ರಂಗಭೂಮಿ, ಸುಗಮ ಸಂಗೀತ, ಜಾನಪದ, ಸಾಂಸ್ಕೃತಿಕ ಸಂಘಟನೆ ಮುಂತಾದ ಸದಭಿರುಚಿ ಆಸಕ್ತಿಗಳನ್ನು ಮೈಗೂಡಿಸಿಕೊಂಡಿರುವ ಕಿಕ್ಕೇರಿ ಕೃಷ್ಣಮೂರ್ತಿ ಅವರು ಜನಿಸಿದ್ದು 1964ರಲ್ಲಿ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕು ಕಿಕ್ಕೇರಿಯಲ್ಲಿ. ತಂದೆ BS Narayana Bhat, ತಾಯಿ ರುಕ್ಮಿಣಮ್ಮ. ಬಾಲ್ಯದಲ್ಲಿನ ಸಂಗೀತಮಯ ಕೌಟುಂಬಿಕ ವಾತಾವರಣ ಸಹಜವಾಗಿ ಇವರನ್ನ ಸಂಗೀತ ಕಲಿಯಲು ಪ್ರೇರೇಪಿಸಿತು. ವಾಣಿಜ್ಯದಲ್ಲಿ ಡಿಪ್ಲೊಮಾ, ಬಿಕಾಂ ಪದವೀಧರ, ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಇವರು ಸಂಗೀತ ಶಿಕ್ಷಣ ಮುಗಿಸಿದ ನಂತರ ಆಕಾಶವಾಣಿ, ದೂರದರ್ಶನವಲ್ಲದೆ ರಾಜ್ಯಾದ್ಯಂತ ಸುಗಮ ಸಂಗೀತ ಕಾರ್ಯಕ್ರಮ ನೀಡಿ ಸಂಗೀತ ಪ್ರಿಯರ ಮನಗೆದ್ದಿದ್ದಾರೆ. ಜಾನಪದ ಭೀಷ್ಮರೆನಿಸಿದ ನಾಡಿನ ಹಿರಿಯ ಜಾನಪದ ವಿದ್ವಾಂಸರಾದ SK Karim Khan ಅವರ ಶಿಷ್ಯರಾದ ಇವರು ಅವರ ಗೀತ ಸಾಹಿತ್ಯಕ್ಕೆ ಸಂಗೀತ ನೀಡಿರುವುದೇ ಅಲ್ಲದೆ ಅವರ ಕೃತಿಗಳನ್ನು ಪ್ರಕಟಿಸುವಲ್ಲಿಯೂ ಶ್ರಮಿಸಿದ್ದಾರೆ. ರಂಗಭೂಮಿಯಲ್ಲಿ ನಟ, ನಿರ್ದೇಶಕ, ಸಂಗೀತ ನಿರ್ದೇಶಕ, ಗಾಯಕರಾಗಿಯೂ ಸೇವೆ ಸಲ್ಲಿಸುತ್ತಿರುವ ಇವರು ತಮ್ಮ ಸಂಗೀತ ನಿರ್ದೇಶನಕ್ಕಾಗಿ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ದೂರದರ್ಶನದ ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿರುವುದೇ ಅಲ್ಲದೆ ಸಂಗೀತ ನಿರ್ದೇಶಕರಾಗಿಯೂ ಕಾರ್ಯನಿರ್ವಹಿಸಿದ್ದು ಕೆಲವು ಚಲನಚಿತ್ರಗಳಲ್ಲಿನ ಗೀತೆಗೆ ಧ್ವನಿಗೂಡಿಸಿದ್ದಾರೆ. 1996ರಲ್ಲಿ ಆದರ್ಶ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ ಸ್ಥಾಪಿಸಿ ಆ ಮೂಲಕ ಉದಯೋನ್ಮುಖ ಪ್ರತಿಭೆಗಳನ್ನು ಗುರುತಿಸುವಲ್ಲಿ, ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಶ್ರಮಿಸುತ್ತಿದ್ದು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸಂಘಟನಾಕಾರರಾಗಿ ತೊಡಗಿಸಿಕೊಂಡಿದ್ದಾರೆ. ಹಲವಾರು ಧ್ವನಿ ಸುರುಳಿಗಳಿಗಾಗಿ ಹಾಡಿರುವ, ಸಂಗೀತ ನೀಡಿರುವ ಇವರು ಹಲವು ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಇವರ ಸಾಧನೆ ಸೇವೆಯನ್ನು ಗುರುತಿಸಿ ಇದೇ ವರ್ಷದಲ್ಲಿ ಭೂಪಾಲ್ನ ಅಖಿಲ ಭಾರತೀಯ ಭಾಷಾ ಸಾಹಿತ್ಯ ಸಮ್ಮೇಳನದಲ್ಲಿ ನೀಡಲಾದ ರಾಷ್ಟ್ರೀಯ ಪ್ರಶಸ್ತಿ ಸಾಹಿತ್ಯಶ್ರೀ, ಪದ್ಮಶ್ರೀ ಕಲಾ ಸಂಘದವರಿಂದ ಪದ್ಮಶ್ರೀ ಕಲಾರತ್ನ ಪ್ರಶಸ್ತಿ, ರಂಗೋತ್ರಿ ಮಕ್ಕಳ ರಂಗಶಾಲೆಯವರಿಂದ ಗೌತಮ್ ಪ್ರಶಸ್ತಿ, ಕಲಾ ನವರಂಗದವರಿಂದ ಕರ್ನಾಟಕ ವಿಕಾಸ ರತ್ನ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ಗಾಯನಶ್ರೀ ಪ್ರಶಸ್ತಿ, ಪಿ ಕಾಳಿಂಗರಾವ್ ಪ್ರಶಸ್ತಿ, ಕರ್ನಾಟಕ ಚೇತನ ಪ್ರಶಸ್ತಿ, ಕಾವ್ಯಗಂಗಾ ಕಂಠೀರವ ಕಲಾರತ್ನ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ವಿಶ್ವಮಾನವ ಪ್ರಶಸ್ತಿ ಅಲ್ಲದೆ ಅಖಿಲ ಕರ್ನಾಟಕ ವೈಖಾನಸ ಮಹಾಮಂಡಳಿಯವರಿಂದ ಸುಗಮ ಸಂಗೀತ ರತ್ನ, ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಗಾನಕಲಾರತ್ನ, ಪ್ರಜಾಸೇವಾ ರತ್ನ, ಸುಗಮ ಸಂಗೀತ ಸಂಘಟಕ ಮುಂತಾದ ಬಿರುದುಗಳನ್ನು ಪಡೆದು ಸಂಘ ಸಂಸ್ಥೆಗಳಿಂದ ಸನ್ಮಾನಿಸಿ ಸತ್ಕರಿಸಿದ್ದಾರೆ. ಹೊಸ ತಲೆಮಾರಿನ ಪ್ರತಿಭಾವಂತ ಕಲಾವಿದ ಶ್ರೀ ಕಿಕ್ಕೇರಿ ಕೃಷ್ಣಮೂರ್ತಿ ಅವರೊಂದಿಗೆ ಇಂದಿನ ನಮ್ಮ ಬೆಳಗು. ಸರ್, ತಮಗೆ ಬೆಳಗು ನೇರ ಪ್ರಸಾರಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ನಾವು ಸಾಮಾನ್ಯವಾಗಿ ಯಾವುದೇ ಕಾರ್ಯಕ್ರಮವನ್ನು ಶುರು ಮಾಡಬೇಕಾದ್ರೆ ಒಂದು ಭಕ್ತಿಗೀತೆ ಮೂಲಕ ಕಾರ್ಯಕ್ರಮವನ್ನು ಶುರು ಮಾಡ್ತೀವಿ. ನೀವು ಗಾಯಕರು ಕೂಡ, ಸಂಗೀತ ನಿರ್ದೇಶಕರು ಕೂಡ. ಹಾಗಾಗಿ ಈ ಬೆಳಗು ಕಾರ್ಯಕ್ರಮವನ್ನು ನಿಮ್ಮ ಒಂದು ಸುಶ್ರಾವ್ಯ ಕಂಠದಿಂದ ದೇವರ ನಾಮ ಹಾಡೋದ್ರೊಂದಿಗೆ ಆರಂಭಿಸೋಣ ಅಂತ ಹೇಳಿ ದಯಮಾಡಿ ಹೇಳಿ ಸರ್.
ಆಗ್ಬೋದಾ? ಬೆಳಗಿನ ವಾತಾವರಣದಲ್ಲಿ ದೇವ್ರ ಗೀತೆ ಹಾಡ್ಕೊಂಡು ಶುರು ಮಾಡೋದು ವಾಸ್ತವವಾಗಿ ಒಂಥರ ಚೆನ್ನಾಗೂ ಇರುತ್ತೆ, ಸಂಪ್ರದಾಯನೂ ಹೌದು.
ಹೌದು.
ನನಗೆ ಇಷ್ಟವಾದಂಥ ಒಂದು ಭಕ್ತಿಗೀತೆಯನ್ನ ಹಾಡ್ತಾ ಇದ್ದೀನಿ. ಕೃಷ್ಣನೇ ಬೇಗನೆ ಬಾರೋ, ಕೃಷ್ಣನೇ ಬೇಗನೆ ಬಾರೋ, ಬಾರೋ ಕೃಷ್ಣನೇ ಬೇಗನೆ ಬಾರೋ, ಬೇಗನೆ ಬಾರೋ, ಮುಖವನ್ನೇ ತೋರೋ ಕೃಷ್ಣನೇ ಬೇಗನೆ ಬಾರೋ, ಕೃಷ್ಣನೇ ಬೇಗನೆ ಬಾ. ತಾಯಿಗೆ ಬಾಯಲ್ಲಿ ಜಗವನ್ನೇ ತೋರಿದ, ತಾಯಿಗೆ ಬಾಯಲ್ಲಿ ಜಗವನ್ನೇ ತೋರಿದ ಜಗದೋದ್ಧಾರಕ ನಮ್ಮ ಉಡುಪಿಯ ಕೃಷ್ಣ, ಕೃಷ್ಣನಿ ಬೇಗನೆ ಬಾರೋ, ಉಡಿಯಲ್ಲಿ ಉಡಿಗೆಜ್ಜೆ, ಬೆರಳಲ್ಲಿ ಉಂಗೂರ, ಉಡಿಯಲ್ಲಿ ಉಡಿಗೆಜ್ಜೆ, ಬೆರಳಲ್ಲಿ ಉಂಗೂರ, ಕೊರಳೋಳು ಹಾಕಿದ ವೈಜಯಂತಿ ಮಾಲೆ, ಕೃಷ್ಣಾನಿ ಬೇಗನೆ ಬಾ.